ಹಾಯ್ ನನ್ನೆಲ್ಲ ಸ್ನೇಹಿತರಿಗೆ @Putta Swara21 YouTube ಚಾನಲಿಗೆ ಸ್ವಾಗತವನ್ನು ಕೋರುತ್ತಾ ನಾನು ನಿಮ್ಮ ಮನೆಯ ಮಗಳು ಶ್ರುತಿ. ಇಂದು ಹಿಂದೂಸ್ತಾನಿ ಸಂಗೀತದಲ್ಲಿ ಇರುವಂತಹ ಮೊದಲನೆಯ ರಾಗವಾದ ಭೂಪ್ ರಾಗದ ಪರಿಚಯವನ್ನು ಇವತ್ತು ನಾವು ನೋಡೋಣ. ಇದರ ತಾಲ್ ಬಂದ್ಬಿಟ್ಟು ತೀನ್ ತಾಲ್ವಾಗಿರುತ್ತದೆ. ಹಾಗಾದರೆ ಈ ಭೂಪ್ ರಾಗದ ಪರಿಚಯವನ್ನು ನೋಡೋಣ. ಮೊದಲನೇದಾಗಿ ಮುಖ್ಯ ಸ್ವರ ಬಂದ್ಬಿಟ್ಟು ಗ ರೇ ಪ ಗ ಸಾ ರೇ ದ ಸ, ಇದು ಮುಖ್ಯ ಸ್ವರವಾಗಿರುತ್ತದೆ. ಥಾಟ್ ಕಲ್ಯಾಣ, ಜಾತಿ ಔಡವ, ವಾದಿ ಗಾಂಧಾರ, ಸಂವಾದಿ ದೈವತ. ಗಾಯನ ಸಮಯ ಬಂದ್ಬಿಟ್ಟು ಸಾಯಂಕಾಲ 6ರಿಂದ 9 ಪ್ರಥಮ ಪ್ರಹಾರವಾಗಿರುತ್ತದೆ. ಸ್ವರಗಳು ಎಲ್ಲ ಶುದ್ಧ ಸ್ವರಗಳಾಗಿರುತ್ತದೆ. ಹಾಗಾದರೆ ಇದರ ಆರೋಹ ಮತ್ತು ಅವರೋಹವನ್ನು ತಿಳ್ಕೊಳ್ಳೋಣ. ಆರೋಹ ಬಂದ್ಬಿಟ್ಟು ಸ ರೇ ಗ ಪ ದ ಸ, ಅವರೋಹ ಬಂದ್ಬಿಟ್ಟು ಸ ಧ ಪ ಗ ರೇ ಸ. ಹಾಗಾದರೆ ಈ ರಾಗ ತುಂಬಾ ಸಿಂಪಲ್ ಆಗಿರುವಂತಹ ರಾಗ. ಯಾಕೆಂದರೆ ಇದರಲ್ಲಿ ನಾವು ಶುದ್ಧ ಸ್ವರಗಳನ್ನೇ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏನು ಅಂತಂತಂದರೆ ಸ್ವರಗೀತೆಯನ್ನು ನೋಡೋಣ. ತಾಲ್ ಬಂದ್ಬಿಟ್ಟು ತೀನ್ ತಾಲ್ವಾಗಿರುತ್ತದೆ. ಭೂಪ್ ರಾಗದ ಆರೋಹ ಸ ರೇ ಗ ಪ ದ ಸ, ಅವರೋಹ ಸಾ ದ ಪ ಗ ರೇ ಸ, ಸ ರೇ ಗ ಪ ದ ಸ, ಸಾ ದ ಪ ಗ ರೇ ಸ. ಸ್ವರಗೀತೆ ಸಾ ಸ ದ ಪ ಗ ರೇ ಸ ರೇ ಗ ಗ ರೇ ಗ ಪ ದ ಪ ಸ ಸ ದ ಪ ಗ ರೇ ಸ ರೇ ಗ ಗ ರೇ ಗ ಪ ದ ಪ ಗ ಗ ರೇ ಗ ಪ ದ ಪ ದ ಸ ದ ಪ ಗ ರೇ ಸ ಗ ಗ ರೇ ಗ ಪ ದ ಪ ದ ಸ ದ ಪ ಗ ರೇ ಸ ಸ ಸ ದ ಪ ಗ ರೇ ಸ ರೇ ಗ ಗ ರೇ ಗ ಪ ದ ಪ. ಇದು ಸ್ಥಾಯಿ ಆಯಿತು. ನೆಕ್ಸ್ಟ್ ಅಂತರ ನೋಡೋಣ. ಗ ಗ ರೇ ಗ ಪ ದ ಪ ದ ಸ ಸ ಧ ರೇ ಸ ಗ ಗ ರೇ ಗ ಪ ದ ಪ ದ ಸ ಸ ಧ ರೇ ಸ ಸ ರೇ ಗ ರೇ ಸ ಸ ದ ಪ ದ ಸ ದ ಪ ಗ ರೇ ಸ ಸ ರೇ ಗ ರೇ ಸ ಸ ದ ಪ ದ ಸ ದ ಪ ಗ ರೇ ಸ.
ಸ ಸ the ಪ ಗ ರೇ ಸ ರೇ ಗ ಗ ರೇ ಗ ಪ the ಪ. ನಾವು ಯಾವುದೇ ರಾಗವನ್ನು ತಗೊಂಡ್ರೂ ಸಹ ಒಂದು ಪದ್ಧತಿ ಅಂತ ಇರುತ್ತದೆ. ಅದರಲ್ಲಿ ಮೊದಲನೇದಾಗಿ ನಾವೇನು ಮಾಡ್ತೀವಿ ಅಂತಂದರೆ ವಿಲಂಬಿತ್ ಲಯಗಳಲ್ಲಿ ಹಾಡ್ತೇವೆ ಮೊದಲು. ಅದಾದಮೇಲೆ ಮಧ್ಯ ಲಯದಲ್ಲಿ ಕೂಡ ಹಾಡ್ತೀವಿ. ಮೂರನೇದಾಗಿ ಧೃತ್ ಲಯಗಳ ಜೊತೆಗೆ ನಾವು ಹಾಡ್ತಾ ಹೋಗ್ತೀವಿ. ಸೊ ನಾವು ಈಗ ಸ್ಲೋ ಆಗಿ ಹಾಡ್ತೀವಿ, ಅದಾದಮೇಲೆ ಮೀಡಿಯಮ್ ಆಗಿ ಕೂಡ ಹಾಡ್ತೀವಿ, ಅದಾದಮೇಲೆ ಫಾಸ್ಟಾಗಿ ಸಹ ಹಾಡ್ತಾ ಹೋಗ್ತೀವಿ. ಸೊ ಅದೇ ರೀತಿಯಾಗಿ ಸ್ವರಗೀತೆಯನ್ನು ಸಹ ನಾವು ಯಾವ ರೀತಿಯಾಗಿ ಹಾಡೋದು ಅಂತಂದರೆ ಮಧ್ಯಮವಾಗಿ ಸ ಸ the ಪ ಗ ರೇ ಸ ರೇ ಗ ಗ ರೇ ಗ ಪ the ಪ ಗ ಗ ರೇ ಗ ಪ the ಪ the saw the ಪ ಗ ರೇ ಸ ಗ ಗ ರೇ ಗ ಪ the ಪ the ಸ ಸ the ರೇ ಸ ಸ ರೇ ಗ ರೇ ಸ ಸ the ಪ the saw the ಪ ಗ ರೇ ಸ ಸ ಸ the ಪ ಗ ರೇ ಸ ರೇ ಗ ಗ ರೇ ಗ ಪ the ಪ. ಇದು ಮಧ್ಯಮವಾಗಿ ಹಾಡಿರ್ತೇವೆ. ಅದೇ ನಂತರ ಈಗ ನಾವು ಫಾಸ್ಟಾಗಿ ಯಾವ ರೀತಿಯಾಗಿ ಹಾಡೋದು ಅಂತಂದರೆ ಸ ಸ the ಪ ಗ ರೆ ಸ ರೇ ಗ ಗ ರೇ ಗ ಪ the ಪ ಗ ಗ ರೇ ಗ ಪ the ಪ the ಸ the ಪ ಗ ರೇ ಸ ಗ ಗ ರೇ ಗ ಪ the ಪ the ಸ ಸ the ರೇ ಸ ಸ ರೇ ಗ ರೇ ಸ ಸ the ಪ the ಸ the ಪ ಗ ರೇ ಸ ಸ ಸ the ಪ ಗ ರೇ ಸ ರೇ ಗ ಗ ರೇ ಗ ಪ the ಪ. ಸೊ ಇದು ಫಾಸ್ಟಾಗಿ ಹಾಡುವಂಥದ್ದು. ಇದೇ ಥರವಾಗಿ ನಾವು ಅನೇಕ ರಾಗಗಳು ಸಹ ಬರ್ತಾ ಹೋಗುತ್ತೆ. ನೋಡೋಣ, ನಮಗೆ ಸಮಯ ಸಿಕ್ಕಾಗೆಲ್ಲ ಒಂದೊಂದು ರಾಗವನ್ನು ಪರಿಚಯ ಮಾಡ್ತಾ ಅದರ ಸ್ವರಗೀತೆಗಳನ್ನು ಸಾಧ್ಯ ಆದರೆ ಛೋಟಾ ಖ್ಯಾಲ್ಗಳನ್ನು ಸಹ ತಾನ್ಗಳನ್ನು ಸಹ ಹಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲೂ ಸಹ ಟ್ರೈ ಮಾಡ್ತೀನಿ ಹಾಡಲಿಕ್ಕೆ. ಟೀಚರ್ಸ್ಗಳಿಗೆ ಅಥವಾ ಮಕ್ಳಿಗೆ ಹೇಳ್ಕೊಡ್ಲಿಕ್ಕೆ, ಚಿಕ್ಕ ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗ್ಬೋದು. ಮೊದಲು ಸ್ವರದ ಜ್ಞಾನನೂ ಕೂಡ ಬರಬೇಕಾಗುತ್ತೆ. ಪ್ರಾರಂಭಿಕ ಸರಳಿಗಳಂತ ಕೂಡ ಬರುತ್ತೆ, ಅವನು ಕೂಡ ತಿಳ್ಕೊಬೇಕು. ಅದಾದಮೇಲೆ ಜಂಟಿ ಸ್ವರಗಳು ಬರುತ್ತೆ, ಅವನು ಕೂಡ ಅಭ್ಯಾಸ ಮಾಡಬೇಕು. ಅದ ನಂತರದಲ್ಲಿ ಭೂಪ್ರಾಗದ ಪರಿಚಯ ಅಥವಾ ಶುದ್ಧ ಸ್ವರಗಳ ಹೊಂದಿರುವಂತಹ ರಾಗದ ಬಗ್ಗೆ ಪರಿಚಯನ ಪಡ್ಕೋಬೇಕು. ಪರಿಚಯ ಪಡ್ಕೊಂಡು ಆ ರಾಗಗಳನ್ನ ನಾವು ಅಭ್ಯಾಸ ಮಾಡಬೇಕು. ಅದೇ ಥರವಾಗಿ ಆಲಾಪಗಳನ್ನ ಸಹ ಕಲಿಬೇಕು. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ಹೆಲ್ಪ್ ಆಗೋ ರೀತಿಯಲ್ಲಿ ವಿಡಿಯೋ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ಆಗಿತ್ತು ಭೂಪ್ ರಾಗದ ಪರಿಚಯ, ಸ್ವರಗೀತೆಯ ಬಗ್ಗೆ ಈ ವಿಡಿಯೋ ಆಗಿತ್ತು. ನೆಕ್ಸ್ಟು ವಿಡಿಯೋದಲ್ಲಿ ನಾವು ಭೂಪ್ ರಾಗದ ಒಂದು ಲಕ್ಷಣ ಗೀತೆ, ಚೋಟ ಖ್ಯಾಲು, ತಾನ್ಗಳನ್ನು ಸಹ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯಪಡಿಸ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಇದು ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡ್ರಿ ವಿಡಿಯೋಗೆ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.